ಏನಂತೀರಿ ಮಾಮಿ, ಆರಾಮಿದ್ದೀರಿ? ಹೆಂಗಾಯ್ತ್ರವ ಕಾಶಿ ಯಾತ್ರೆ? ಏ ಬರ್ರೆ ವೀಣಾ ಸಂಧ್ಯಾ, ಬರ್ರಿ ಬರ್ರಿ, ಚಲೋ ಆಯ್ತು ಬರ್ರಿವ. ಆರಾಮಿದ್ದೀರಾ ನೀವು? ಆರಾಮಿದ್ದೀವಿ ನೋಡ್ರಿ ಮಾಮಿ. ಅಂತೂ ಇಂತೂ ಕಾಶಿ ಯಾತ್ರೆ ಮುಗ್ಸೋಮಂದ್ರಿ ಮಾಮಿ? ಮುಗ್ಸೋಮಂದ್ ನೋಡುವ. ಮಗಗ thanks ಹೇಳ್ಬೇಕು, ಅವ ಒತ್ತಾಯ ಮಾಡಿ ಕಳ್ಸಿದಂತ ಹೋದೆ, ಎಲ್ಲ ಅಂದಲ್ಲಿ ನೋಡಿ ಬಂದಂಗಾಯ್ತು. ಬರ್ರಿ ನಿಮ್ಮ ಒಳಗ್ ಬರ್ರಿ, ಕೂಡ್ ಬರ್ರಿ. ಎಷ್ಟೊತ್ತ ನಿಂದಿರ್ತೀರಿ ಮಾಮಿ? ಎಷ್ಟು ಮಂದಿ ಹೋಗಿದ್ರಿ ಒಂದು ಬಸ್ನ್ಯಾಗ? ಒಂದು 30 ಮಂದಿ ಹೋಗಿದ್ದೆ ನೋಡು. ಏನ್ ಅಡಿಗೆಯವ್ರನ್ನ ಕರ್ಕೊಂಡು ಹೋಗಿರ್ತೀರೇನು ಮಾಮಿ? ನಾಲ್ಕೈದು ಮಂದಿ ಅಡಿಗೆಯವ್ರು ಬಂದಿರ್ತಾರೆ. ಒಬ್ರು ಚಪಾತಿ ಮಾಡೋರು, ಒಬ್ರು ಅನ್ನ ಸಾರು ಮಾಡೋರು, ಎಲ್ಲ ವ್ಯವಸ್ಥೆ ಇರ್ತದ. ಏನೇನೇನೇನೋ ತ್ರಾಸಿಲ್ಲ ನೋಡು. ಹೌದಲ್ರಿ? ಒಬ್ಬೊಬ್ರಿಗೆ ರೊಕ್ಕ ಎಷ್ಟೆಷ್ಟು ಇರ್ತನ್ರಿ? ಒಬ್ಬೊಬ್ರಿಗೆ 20,000 ರೂಪಾಯಿ ನೋಡು. ಹೌದಲ್ರಿ? ಅದೇ ನೋಡ್ರಿ, ನನಗೂ ಬಂದಿತ್ತು ಮೆಸೇಜು ನೋಡಿ. ನಮ್ಮ ಅತ್ತೆಯವ್ರಿಗೆ ಹೋಗ್ರಿ ಹೋಗಿ ಬರ್ರಿ ಅಂತಂದೆ. ಒಲ್ಲೆವಾ, ನಾನು ತೊಂಡಿ ತಡ್ಕೊಳ್ದಂಗಿಲ್ಲ, ನಾ ಎಲ್ಲಿ ಯಾತ್ರಾ ವಲ್ಲೆ ಪಾತ್ರ ವಲ್ಲೆ ಅಂದ್ರಿ. ಈ ಬರಬಾರ್ದ ಆಕಿನ ಬಂದು ಚಲೋ ಆತಿತ್ತು ನೋಡಿ, ಜೋಡಾಗಿ ಓದ್ತಿದ್ವಿ. ಹೌದ್ರಿ, ನಾನು ನಮ್ಮ ಮನೆಯವ್ರು ಎಷ್ಟು ತಿಳಿಸಿ ಹೇಳಿದ್ವಿ, ಒಲ್ಲೆ ಒಲ್ಲೆ ಅಂತಂದ್ರ. ಅಯ್ಯೋ ವೀಣಾ, ನೀ ಹಿಂಗಂತಿದಿ, ನಿಮ್ಮ ಅತ್ತಿ ಮತ್ತೆ ನಿನ್ನ ಓಣ್ಯಾಗ ಕೂತು ಅಯ್ಯೋ ನಮಗೆಲ್ಲಿ ಹೋಗುದು, ಅಯ್ಯೋ ನಮ್ಗೆ ದೈವ ಬೇಕು, ಅದನ್ನು ನಮ್ಗೆ ಯಾರು ಕಳಿಸ್ತಾರ ಅನ್ನಕತ್ತಿದ್ರಲ್ಲ ನೋಡಿ. ಹಿಂಗಂದಾರಲ್ಲ, ಹಿಂಗ್ ಮಾಡ್ತಾರ ನೋಡಿ, ಏನ್ ಮಾಡ್ಬೇಕು? ಹೋಗಂತ ಎಷ್ಟು ಹೇಳಿವ ನೀನ, ಹಿಂಗಂದ್ರ ಏನ್ ಮಾಡ್ಬೇಕವ ನಾವರ? ನಮ್ಮ ಅತ್ತೆಲ್ಲ ಓದ್ತೀನಿ ಓದ್ತೀನಿ ಅಂತ ಕುಣಿದ್ಲು, ನಾವೇ ಕಳಿಸ್ಲಿಲ್ವ. ಮೊದ್ಲೇ ಶುಗರ್ದಕ್ಕಿಕೆ ತನಗ ಹಶು ತಡ್ಕೊಳೋದಾಗಂಗಿಲ್ಲ. ಅಲ್ಲಿ ಹೋಗಿ ಸರಿಯಾದ ಟೈಮಿಗೆ ಊಟಕ್ಕೆ ಹಾಕ್ಲಿಲ್ಲ ಮಾಡ್ಲಿಲ್ಲ ಅಂದ್ರೆ ಒದರಾಡ್ಕೋತ ನಿಂದಿರ್ತದ. ಅದಕ್ಕೆ ಏನು ಬ್ಯಾಡ್ರಿ, ನಿಮ್ಗೆ ಇನ್ನೊಂದ್ಸಲ ಹೋಗಂತ್ರಿ ಅಂತೇಳಿ ಬಿಡಿಸಿಬಿಟ್ಟಿವಿ ನಾವೇ. ಹೌದನ? ಅದಕ್ಕೆ ಅನ್ನಕತ್ತಿದ್ಲು, ನೀನು ಫೋನ್ ಹಚ್ಚಿದ್ಲು, ಬಂದೆನವ ಅಂತ. ಹ್ಞೂ ಅಂದೆ. ಏ ನೀನು ಹೋಗಿ ಬಂದೆವ, ನನ್ನ ಮಗ ಹೆಂಡತಿ ಮಾತು ಕೇಳ್ತಾನ, ಹೋಗ್ತೀನಂದ್ರ ಸ್ವಲ್ಪ ಕರುಣೆಯಿಂದ ಹೋಗಿ ಬಾ ಅವ್ವ ಅನ್ಲಿಲ್ಲ ನೋಡ ನೀನ, ನೀನೇ ಪುಣ್ಯ ಮಾಡ್ಯವ ಅಂತ ಮಗನ್ ಪಡ್ಯಾಕ ಅಂದ್ಲು. ಹೌದನ್ರಿ? ಅದರ ಸ್ವಭಾವನೆ ಹಂಗ ಅದಲ್ರಿ, ಮಾಡಿದ್ರು ಅಂತದ ಮಾಡ್ಲಿಲ್ಲ ಅಂದ್ರು ಅಂತದ. ಹೋಗ್ಲಿ ಬಿಡ್ರಿ ಮಾಮಿ, ನಿಮ್ ಜೊತೆ ಬಂದವ್ರದ್ದು ಏನೇನ್ ಕತೆ ಐತೆ ಒಂದ್ ಸ್ವಲ್ಪ ಹೇಳ್ರಲ್ಲ. ಕತೆ ಅಂತ ಕತೆ ನಮ್ಮ ವೀಣಾಗನ ಆಸೆ ಕೇಳೋದು. ಈಕೆ ನೋಡಿ, ನಿನಗಿಲ್ಲ ಆಸೆ, ನೀನು ಅದಕ್ಕೆ ಬಂದಿತ್ತು ತಗೋ. ಅಲ್ಲಿ ಓದಲ್ಲಿ ಬಾರಿ ಬಾರಿ ನಡೆದಿರ್ತಾವ ಘಟನೆಗಳು, ಅದನ್ನ ಕೇಳಾಕ ಒಂದ್ ಸ್ವಲ್ಪ ಇಂಟ್ರೆಸ್ಟ್ ಬರ್ತದ, ಅದಕ್ಕೆ ಹೇಳ್ರಿ ಮಾಮಿ ಅಂದೆ. ಹೋಗ್ಲಿ ಬಿಡು, ಅದಕ್ಕೆ ಯಾಕೆ ನೀ ಸಿಟಿಗೆ ಇರ್ತದೆ. ನಿಮ್ಮದ್ರಾಗಂದ್ರ ಆಕಿ ಗಿರಿಜಾ ಸುಮಂಗ್ಲನೇ ಅಂತಲ್ಲ ಸಣ್ಣೋರು, ಬಾರಿ ಡ್ಯಾನ್ಸ್ ಗೀನ್ಸ್ ಮಾಡಿದ್ರಂತ. ಈ ಅದೇ ಯಾಕೆ ಕೇಳ್ತೇವೋ, ಏನ್ ಕುಣಿದ್ರ ನಿನ್ನ ಹುಚ್ಚಿ ಬಸ್ನ್ಯಾಗ ನೋಡ್ಬಾರ್ದು. ಅವ ಡ್ರೈವರ್ಗನೇ ಹುಚ್ಚು ಮಬ್ಬು ಬಿಡಿಸ್ಬಿಟ್ಟಿದ ನೋಡು, ಆ ಹಾಡಾತ್ರಿ ಈ ಹಾಡಾತ್ರಿ ಅಂತೇಳಿ. ಈ ಕೂತೋರ್ನೆಲ್ಲ ಜಗ್ಗೋರವ ಡ್ಯಾನ್ಸ್ ಮಾಡಕ, ಎಳ್ದ ಎಳ್ದ ಡ್ಯಾನ್ಸ್ ಮಾಡ್ಸೋರು. ನೀವು ಮಾಡಿದ್ರೇನು ಮಾಮಿ ಡ್ಯಾನ್ಸ್? ಏ ಇಲ್ವೇ, ನಾ ಅಂತ ಹುಚ್ಚು ಸಾಕಾರ ಏನು ಮಾಡಿಲ್ಲ, ಒಂದ್ ಕಡೆ ಸುಮ್ ಕೂತ್ಬಿಟ್ಟಿದ್ದೆ ನಾನು. ಒಂದೆರಡು ಸಲ ಕರೆದ್ರು ಒಂಥರ ಮಾಡಿಬಿಟ್ಟೆ, ಹಂಗಾಗಿ ನಾನು ಯಾರು ಕರಿತಿದ್ದಿಲ್ಲ ನೋಡು, ನಾ ಸುಮ್ ಕೂತ್ ಬಿಡ್ತಿದ್ದೆ. ಹೌದ್ರಿ? ಊಟ ಅದು ಸೆಟ್ ಆಯ್ತೇನ್ರಿ ನಿಮ್ಗ? ಏನ್ ಊಟ ಬಿಡ ನೀನ, ಅದು ಯಾರು ರುಚಿ ಮಾಡ್ತದ್ದು ಬೇಕು ಬೇಡ, ಒಂದ್ ಸ್ವಲ್ಪ ಕಾಯಿಪಲ್ಯ ತೊಳಿತಿದ್ದಿಲ್ಲ, ಏನೂ ಇಲ್ಲ. ಅಲ್ಲೇ ಕೂತ್ ನೋಡೋರಲ್ಲ ನಾವು, ಜೀವ ನಟ್ಟಿಸ್ದಂಗ ಆತಿತ್ತವ. ಏನ್ ಮಾಡ್ಬೇಕು ಮತ್ತ, ಅನಿವಾರ್ಯ ತಿನ್ನಬೇಕಲ್ಲ.
ಹೌದಲ್ರಿ, ಅವು ಹಂಗೆ ಮಾಡ್ತಾವ. ನೀವು ಮತ್ತೆ ಏನಾರ ಕಟ್ಕೊಂಡು ಹೋಗಿರ್ಬೇಕಲ್ಲ ತಿನ್ಲಿಕ್ಕೆ? ಕಟ್ಕೊಂಡು ಹೋಗಿದ್ನಿವ ನಾನು. ನಮಗ ಅವಾಗ ಅವಾಗ ತಿನ್ಲಿಕ್ಕೆ ಬೇಕು. ಅವರೇ ಮೂರ್ ಹೊತ್ತು ಕರೆಕ್ಟ್ ಹಾಕೋರಷ್ಟೇ, ನಮಗ್ ಬಗೆಹರಂಗಿಲ್ಲ ಅದೆಲ್ಲ. ಶೇಂಗಾದ ಹೋಳ್ಗಿ, ರವಾದ ಉಂಡಿ, ಬೇಸನ್ ಉಂಡಿ, ಒಂದಿಷ್ಟು ಚುರುಮುರಿ ಚೂಡ, ಅವಲಕ್ಕಿ ಚೂಡ ಇವೆಲ್ಲ ಕಟ್ಕೊಂಡು ಹೋಗಿದ್ದೆ ನಾನು. ಮತ್ತಾಕಿ ಶಾಂತಕ್ಕಜ್ಜಿ ಕಳ್ಕೊಂಡಿದ್ಲಂತಲ್ರಿ? ಹ್ಞೂ ಯವ್ವ, ಅದೊಂದು ದೊಡ್ಡ ಕತಿ ಯವ್ವ ನಮಗ. ತನಗರೇ ಕಾಲ್ ಹಿಡ್ದಾವ, ಎಲ್ಲಾನು ತಗೊಳಕ ಹೋತಾಳ ಸಣ್ಣ ಹುಡುಗರ. ಅವ ಏಜೆಂಟು ಆ ಬಾಯಿಗೆ ಬಂದಂಗ ಬೈಯವ್ವ, ನಿಮ್ಗೇನು ಬರೀ ನಿಮ್ಮನ್ನ ಕರ್ಕೊಂಡು ಬರೋದ ಮಾಡ್ಲೆ ಏನ ದೇವಸ್ಥಾನಗಳನ್ನ ತೋರಿಸ್ಲೆ ಅಂತೇಳಿ. ಇತ್ತತ್ತ ಹೋಗಿ ಒಂದಷ್ಟೇ ಕಳ್ಕೊಂಡ್ಬಿಡಾಕಿ. ಕನಗರೆ ಫೋನ್ ಹಚ್ಚಕ್ ಬರಂಗಿಲ್ಲ, ನಾವ್ ಹಚ್ಚಿದಾಗ ಎತ್ತಬೇಕು. ಆ ಗದ್ಲಕ್ಕ ಫೋನ್ ಸಹಿತ ಎತ್ತದಲ್ಲವ. ಹಂಗ ತಲಿ ಗಿರ್ರ ಅಂದ್ಬಿಟ್ಟಿತ್ ನೋಡ ಅವನಿಗೆ. ಇನ್ನೊಂದ್ಸಲ ಏನಾರ ಕಳ್ಕೊಂಡ್ರೆ ಅಂದ್ರೆ ನಾ ಹುಡುಕ್ಯಾಡ್ಕೊಂಡ ಬರಂಗಿಲ್ಲ ಅಂತೇಳಿ ಒಂದ್ಸಲ ಜೋರ್ ಒದರಾಡ್ಬಿಟ್ಟ. ಅವಾಗಿಂದ ಒಂದ್ ಸ್ವಲ್ಪ ಹೋಗೋದು ಕಡಿಮೆ ಮಾಡಿದ್ಲು, ಎಲ್ಲಿ ಓದ್ತಿದ್ದಿಲ್ಲ. ಒಂದೊಂದ್ಸಲ ಆ ವಿದ್ಯಾನ ಗಂಡ ಅವ ಯಾರ್ರೀ ರಾಮು ಆ ಕಡೆ ಈ ಕಡೆ ಹೋಗ್ಬಿಡವಂತಲ್ರಿ. ಹ್ಞೂ ನಯವ್ವ, ಒಂದ್ಸಲ ಅವ ಕಾಶಿ ಒಳಗ ಏನ ತರಕ್ ಹೋಗ್ಬಿಟ್ಟನವ. ಈಕಿ ವಿದ್ಯಾ ನಮ್ ಜೊತೆ ಅದಾಳ. ಅವ ಬರ್ತಾನಿಲ್ಲ, ಹೆಂಗಿದ್ರು ಗಂಡಸದಾನ. ಏನ್ ಒಳಕೆ ಯವ್ವ ಈಕಿ ವಿದ್ಯೆ, ಅಯ್ಯವ್ವೋ ನನ್ ಗಂಡ ಹೋದ, ಅಯ್ಯವ್ವೋ ನನ್ ಗಂಡ ಹೋದ ಅಂತೇಳಿ. ಅವ ಏಜೆಂಟ್ ಹೇಳಕತ್ತಾನ, ನೋಡ್ರಿ ಅಕ್ಕೋರ, ನಮ್ ಜವಾಬ್ದಾರಿ ಇರ್ತದ, ಅವ್ರು ಸಿಗುತನ ನಾವು ಈ ಊರ್ ಬಿಟ್ಟ ಹೋಗುದಿರಂಗಿಲ್ಲ, ನಾ ಕರ್ಕೊಂಡ್ ಬರ್ತೀನಿ, ನೀವೇನು ವಿಚಾರ ಮಾಡ್ಬೇಡ್ರಿ ಅಂತ ಹೇಳಕತ್ತಾನ. ಒಟ್ಟ ಕೇಳವಳ್ಳವಾಕಿ. ಇನ್ನೇನ್ ತನ್ನ ಗಂಡ ಸತ್ತ ಹೋದನ ಅನ್ನೋದ್ ಗೊತ್ತಿ ಅಷ್ಟು ಆಡಾಡ್ಕೊಂಡು ಅಳಕತ್ತಿ ಬಿಟ್ಟಾಳ ಅಲ್ಲಿ. ಕೇಳಿ ಕೇಳಿ ನನಗಂತೂ ಸಿಟ್ಟ ಬಂತ್ ನೋಡುವ. ನಾ ವಿದ್ಯಾಗ ಬೈದ್ಬಿಟ್ಟೆ, ಏ ವಿದ್ಯೆ, ಯಾಕೆ ಹೆಂಗ್ ಮಾಡ್ತೀಯ ನೀನ? ಬುದ್ಧಿಗಿದ್ದೆ ಅದ ಇಲ್ಲಿ ನಿನಗ? ನಿನ್ ಗಂಡ ಎಲ್ಲಿ ಹೋತಾನ, ಬರ್ತಾನ ತಗೋ, ಗಂಡ ಸದಾನವ, ಫೋನ್ ಹಚ್ತಾರ ಬರ್ತಾನ, ಹಿಂಗ್ಯಾಕ್ ಮಾಡ್ತಿದ್ದೆ ಅಂತೇಳಿ ಬೈದೆ. ಅವಾಗ ಇಲ್ರಿ ನಿಮ್ಗೇನ್ ಗೊತ್ತದ್ರಿ ನನ್ ಗಂಡಂದು ಅಂತ ಹೇಳಿ ಮತ್ತಿಷ್ಟು ಒಳಕತ್ ಬಿಟ್ಲವ. ಎಷ್ಟು ಗದ್ಲ ಆಯ್ತಂದ್ರ ಕಾಶಿಯಾಗ ಕಾಶಿ ವಿಶ್ವನಾಥನ್ ನೋಡಿವೇ ಇಲ್ಲ, ಬರೇ ಇವ್ರದ ಕೇಳೋದಾಯ್ತು ನೋಡಲ್ಲಿ. ಸರಿಯಾಗಿ ದರ್ಶನ ಸಹಿತ ಮಾಡಕ್ಕಾಗಲಿಲ್ಲ ಇವ್ರ ಸಂಬಂಧ. ಇಲ್ಲೇ ಟೈಮ್ ಹೋಗ್ಬಿಡ್ತು. ಹಂಗಾಗಿ ಅಲ್ಲಿ ಹೋಗೋಣ, ನಮ್ ಗುಡ್ಯಾಗ ಹೋಗೋಣ, ಏಜೆಂಟ್ ಬಡ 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 ಕರ್ಕೊಂಡ್ ಬಂದ್ಬಿಟ್ಟ. ಅವ್ರೇ ಕೇಳ್ತಾರ ನೀನ? ಅವ್ರಿಗೆ ಇಷ್ಟು ದಿನದಾಗ ಮುಂದಿನ ಊರೆಲ್ಲ ತೋರ್ಸ್ಬೇಕಂತಿರ್ತದ, ಮತ್ತ ಅವ್ರ ಟೈಮಿಂಗ್ ಪ್ರಕಾರ ಅವ್ರು ಕರ್ಕೊಂಡು ಹೋಗೋರಲ್ಲ. ಇಷ್ಟು ಎಲ್ಲರೂ ಒದರಾಡಿದ್ರಲ್ಲ ಆಕಿನ ಮ್ಯಾಲೆ, ಅಷ್ಟು ಒದರಾಡಿದ್ರ ನೋಡಿ. ಅದು ಮೊದಲೇ ಗಂಡನ ಕಂಡಿನಿಲ್ಲ ಅಂತ ಮಾಡ್ತದೆ. ಇವ ಇಲ್ಲೇನು ನೋಡಬಾರ್ದು. ಡ್ಯೂಟಿಯಿಂದಾಗಿನ ಗಂಡ ಒಂದ್ ತಾಸು ಲೇಟ್ ಆದ್ರೂ ಎಷ್ಟು ಇದು ಮಾಡ್ತಿರ್ತಾಳೆ, ಇವ ನನ್ನ ಗಂಡ ಬರ್ಲಿಲ್ಲ, ನನ್ನ ಗಂಡ ಬರ್ಲಿಲ್ಲ, ಯಾರಿಗೂ ಇಲ್ಲಾರ್ದ ಗಂಡ ಆಕಿಗೆ ಅದ ನನ್ನ ಕತೆ ಆಡ್ತಾಳ ಆಕಿ. ಮತ್ತೆ ಸೀರೆ ಅದು ತಗೊಂಡ್ರೇನ್ರಿ ಮಮ್ಮಿ? ಹ್ಞೂ, ತಗೊಂಬಂದೆ. ನನಗೊಂದು, ನನ್ನ ಮಗಳಿಗೆ ಒಂದೆರಡು, ನನ್ನ ಸೊಸಿಗೆ ಒಂದ್ ಸೀರೆ ತಗೊಂಬಂದಿನಿ ಕಂಚಿ ಒಳಗ. ಅಲ್ಲಿ ಟೈಮ್ ಇರಂಗಿಲ್ಲ ಹಂಗ ಅಂತೀವಲ್ಲ, ಬರೀ ಉಡಿ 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 ಓಡದ ಇರ್ತದ. ಹೌದೌದ್ರಿ, ಬಡ ಬಡ ಆರ್ಸ್ಕೊಂಡ್ರಷ್ಟೇ ತಗೊಳಕತ್ತದಂತಲ್ಲ. ಮೊನ್ನೆ ನಮ್ಮ ಮೊಯ್ನಿ ಅಕ್ಕನು ಹೋಗಿದ್ಲು, ಆಕಿ ಹೇಳಕತ್ತಿದ್ಲು. ಮತ್ ನಿಮ್ ನಾದ್ನಿ ಗಂಡನು ಹೋಗಿ ಬಂದ್ರಂತಲ್ಲ ವೀಣಾ, ಏನ್ ಆಯಾರಿ ಮಾಡಿದ್ರೆ ಏನ್? ಹ್ಞೂ, ಮೊನ್ನೆ ಹೋಗಿ ಮಾಡಿ ಬಂದಿವಲ್ಲ ಯವ್ವ. ಮಾಡ್ಲಿಲ್ಲ ಅಂದ್ರೆ ನಮ್ಮ ಮತ್ತೆ ಬಿಡ್ತಾಳ. ಚಲೋ ಮನೇನು ಇದ್ದು ಚಲೋ ಇತ್ತು ಸೀರೆ ಒಂದು ಕೊಡ್ಬೇಕಂತ ನಾ ಮಾಡಿದ್ದೆ. ಏ ಬ್ಯಾಡವ, ಮನೇನ ಸೀರೆ ಕೊಡಬಾರ್ದು, ನೀವು ಅಂಗಡಿಗೆ ಹೋಗಿ ಚಲೋ ನನ್ನ ಹಳೆಯಾಗ ಮಗಳಿಗೆ ಚಲೋ ಸೀರೆ ಪ್ಯಾಂಟ್ ಶರ್ಟು ತೊಗೊಂಬರ್ರಿ ನೀವು ಅಂತೇಳಿ ಬಿಡ್ಲೇ ಇಲ್ರಿ ಆಕಿ. 5,000 ರೂಪಾಯಿ ಹೋದು ಒಯ್ಯವ ನಮ್ಮ.
ಹೌದಾ, ಮಾಡಿ ಬಂದ್ರೆ ನಂಗಾಯ್ತಂದ್ರ.
ಮಾಡಿ ಬಂದಿವ್ರಿ. ಕಾಶಿಗೆ ಹೋಗಿ ಬಂದಾರಲ್ಲ ಅವರು, ನಮ್ಮ ಅತ್ತೆ ಹಿಡಿಯೋರು ಯಾರು ಇಲ್ರಿ. ತಾನೇ ಹೋಗಿ ಬಂದಷ್ಟು ಖುಷಿ ಆಗ್ಯದ. ಎಲ್ಲರ ಮುಂದೆ ಹೇಳೋದ ಹೇಳೋದ, ನನ್ನ ಮಗಳು ಒಳೆಯ ಕಾಶಿ ಯಾತ್ರೆ ಮುಗ್ಸ್ಕೊಂಬಂದ್ರು ನೋಡ್ರಿ, ನನ್ನ ಮಗಳು ಒಳೆಯ ಕಾಶಿ ಯಾತ್ರೆ ಮುಗ್ಸ್ಕೊಂಬಂದ್ರು ನೋಡ್ರಿ ಅಂತೇಳಿ.
ಮತ್ತ ಎಲ್ಲ ಎಷ್ಟೇ ಅಲ್ಲಿ ಖುಷಿ ಪಡೆಯಕ್ಕೆ ನೀನು. ನೀ ಮುಂದಿನ ಸಲ ನೀನು ನಿನ್ನ ಗಂಡ ಹೋಗಿ ಬರಕಂತ ತಗೋ. ನಿಮ್ಮ ಅತ್ತಿಗೆ ವಯಸ್ಸಾಗ್ಯದ, ಆಕಿ ಬೇಡ ಆದ್ರ ನೀನು ನಿನ್ನ ಗಂಡ ಹೋಗಿ ಬರ್ರಿ.
ಅಯ್ಯ, ಎಂತ ಮಾತು ಹೇಳಿದ್ರಿ ಮಾಮಿ. ನಮ್ಮ ಅತ್ತೆ ನಮ್ಮನ್ನ ಕಳಿಸ್ತಾಳ? ತಾನು ಕಳಿಸ್ಲಾರ್ಕನೇ ಈಗ ಹುರ್ಕೊಂಡ್ ಕೂತಾಳ. ಇನ್ನು ನೀನು ಬೇಡ, ನಾವು ಓದ್ತೀವಿ ಅಂದೆ ಅಂತಿಕ್ಕು ರಂಬ ರೂಢಿ ಮಾಡ್ತಾಳ ಆಕಿ.
ಹಂಗ್ಯಾಕಂತೀಯ ವೀಣಾ? ನಿಮಗ ಅತ್ತಿ ಸೊಸಿಗೆ ಹಾವು ಮುಂಗ್ಲಿ ಬಿದ್ದಂಗ ನೋಡುವ. ಆಕಿ ಒಂದ್ ಹೇಳ್ತಾಳ, ನೀ ಒಂದ್ ಹೇಳ್ತಿ, ಯಾವಾಗ ನೋಡಿದ್ರ. ಆಕಿ ರಂಗಮ್ಮ ಕಾಲು ಎಡವಿದ್ಲಂತಲ್ರಿ, ಏನು ಕಡಿಮೆ ಆಗ್ಯದ ಏನು ಈಗ? ಹೌದವ್ವ, ಅಲ್ಲಿ ನದ್ಯಾಗ ಜಳಕ ಕಿಳಿದ್ವಿ, ಎಡವಿ ದಪ್ಪನ ಬಿದ್ದುಬಿಟ್ಲವ. ಕಾಲು ಕಲ್ಲು ಬಡ್ದು ಬಿಡ್ತು ಕಾಲಿಗೆ. ಅದೇ ನೆವಾಗಿ ಭಾಳ ಗುಳಾಡಕತ್ತಾಳವ. ಶುಗರ್ ಅದಲ್ಲ ಮೊದ್ಲೇ, ಅದು ಮುಂದಿನ ತುದಿ ಬಟ್ಟ ಕಡಿಬೇಕಂದಾರಂತ.
ಹೌದಲ್ರಿ, ಶುಗರ್ದವ್ರು ಭಾಳ ಸೂಕ್ಷ್ಮ ಇರ್ಬೇಕವ್ವ ಯವ್ವ, ತಮ್ಮ ಜಾಗ್ಯಾಗ ತಾವಿರ್ಬೇಕು ನೋಡ್ರಿ ಅವರು. ಹಿಂಗೇನ್ರ ಮಾಡ್ಕೋತಾಳ ಅಂತಾನೆ ನಾವು ನಮ್ಮ ಅತ್ತಿಗೆ ಬ್ಯಾಡ ಅಂದೀವ್ರಿ. ಆಕಿ ಅದನ್ನ ತಿಳ್ಕೊಳಾರ್ದ ಅಷ್ಟು ಒದರಾಡ್ತಾಳ ಆಕಿ ಮಂದಿ ಮುಂದೆ.
ನಿಮಗೇನು ತ್ರಾಸ ಆಗಿಲ್ಲ ಅಲ್ರಿ ಮಾಮಿ? ಅಷ್ಟೇನ್ ತ್ರಾಸ ಆಗಿಲ್ಲ, ಆದ್ರೂ ಮೈ ವಜನ್ ಅದಲ್ಲ ನಂದು, ಮೈ ಕೈ ಭಾಳ ಹೊಡಿತದ. ಸಂತನ ಬಸ್ನ್ಯಾಗ ಕೂಡ್ಬೇಕಲ್ಲ, ಹಂಗಾಗಿ ಮೈ ಕೈ ಎಲ್ಲ ಹೊಡಿತದವ.
ಹೌದೌದ್ರಿ, ಇನ್ನ ಒಂದು ವಾರ ಆತದ್ರಿ ನೀವು ಸುಧಾರ್ಸ್ಕೊಳಕ್.
ಹೋಗಿ ಒಂದು ಇಂಜೆಕ್ಷನ್ ಮಾಡ್ಸ್ಕೊಂಡ್ ಬರ್ರಿ ಮೈ ಕೈ ಹೊಡಿದು. ಹೌದವ್ವ, ನನ್ನ ಮಗನೂ ಅಂದಾನೆ ಇವತ್ತು ಸಂಜೆ ಮುಂದೆ ಹೋಗಿ ಬರಮ್ಮವ್ವ ಅಂದಾನ. ಹೋಗಿ ತೋರ್ಸ್ಕೊಂಡ್ ಬರ್ತೀನಿ ಮೊದಲು. ತೋರ್ಸ್ಕೊಂಬಂದು ಎಲ್ಲೆಲ್ಲೇ ಹೋಗಂಗಿಲ್ಲ, ವಾಕಿಂಗು ಗೀಕಿಂಗು. ಸುಮ್ಮ ಒಂದು ವಾರ ಮನ್ಯಾಗ ಇರ್ತೀನಿ, ಮಲ್ಕೊಂಡ್ಬಿಡ್ತೀನಿ.
ಅಷ್ಟು ಮಾಡ್ರಿ ವೈನಿ. ಯಾಕ ನಮ್ಮ ಮನೆಗಿನ್ನ ಪ್ರಸಾದನೇ ಕಳ್ಸಿಲ್ಲ?
ಹೌದವ್ವ, ಕೊಟ್ಟಿಲ್ಲ ನಾವು. ಒಬ್ಬಾಕಿನೇ ಆತಾಳಲ್ಲ ಸೊಸಿ, ಅದು ಸಣ್ಣ ಕೂಸು ಒಂದದ, ಹಂಗಾಗಿ ಅಷ್ಟು ಕೆಲಸ ಮಾಡ್ಬೇಕು ಆಗಂಗಿಲ್ಲ. ಇವತ್ತ ಕೊಟ್ಟು ಕಳಿಸ್ತಿರ್ಬೇಕು. ಕಳಿಸ್ತೀನಿ ಮಾಮಿ ಅಂದಾಳೆ ಇವತ್ತ ಒಣೆನವ್ರಿಗೆಲ್ಲರಿಗೆ. ಕೊಡ್ತಾ ತಗೋ, ಇವತ್ತು ಕೊಟ್ಟು ಕಳಿಸ್ತಾಳ.
ಹೌದ್ರಿ, ಅವರು ಒಬ್ರೇ ಆತಾರಲ್ಲ, ಹಂಗ ಆಗಂಗಿಲ್ಲ. ದೇವ್ರ ಯಾವಾಗ ಕಳ್ಸಿರಿ?
ಹೌದವ್ವ, ನಿನ್ನೆ ಕಳ್ಸೀವಿ ನಾವು ಇನ್ನ ದೇವ್ರನ್ನ.
ಹೌದ್ರಿ, ನಾನು 2-3 ದಿನ ಆಯ್ತನ ದೇವ್ರನ್ನ ಕಳಿಸಿ, ಅದಕ್ಕಿನ್ನ ಪ್ರಸಾದ ಬಂದಿಲ್ಲಲ್ಲ ಅಂತ ಕೇಳಿದೆ ರೀ. ತಪ್ಪು ತಿಳ್ಕೊಬೇಡ್ರಿ ಮಾಮಿ, ಕಳ್ಸ್ರಿ.
ಅಯ್ಯ, ಅದಕ್ಕೆ ತಪ್ಪು ತಿಳ್ಕೊಳ್ದೆ? ನೀ ಏನ್ ಪ್ರಸಾದ ಕೇಳಿದಿ, ಬೇರೆ ಏನಾರು ಕೇಳಿ ಏನು?
ಸರಿ ಹೋಗಿ ಬರ್ತೀವ್ರಿ ಮಾಮಿ.
ಕೂಡ್ರಿ, ಒಂದ್ ಕಪ್ ಚಾ ಕುಡ್ದು ಹೋಗಂತ್ರಿ.
ಏ ಇಲ್ರಿ ಬಾ, ಗೊತ್ತಾಗ್ಯದ, ಚಹಾ ಕುಡ್ದ ಬಂದಿದ್ವಿ ಈಗ, ಹೋಗಿ ಬರ್ತೀವ್ರಿ ಮಾಮಿ.
ಹೌದಾ, ಈ ಕುಡಿದ್ರೆ ಚಲೋ ಆತೈತ್ ನೋಡ ಒಂದ್ ಕಪ್ ಚಾ. ಆಯ್ತ್ರವ, ಹೋಗಿ ಬರ್ರಿ ಮತ್ತೆ, ಒಲ್ಲೆ ಅಂತೀರಿ.